Welcome back to my channel. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಒಳ್ಳೆಯ ಒಂದು ವಿಚಾರಗಳು ಆಗಿರೋದು ತಾಯಿ ಕಡೆಯಿಂದ, ತಾಯಿಯ ಈ ಮಂತ್ರಗಳನ್ನ ನಾಮಗಳನ್ನ ಪಠಣೆ ಮಾಡಿರೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಕಳೆದೋಗಿದೆ, ಬಹುದಿನಗಳ ಬೇಡಿಕೆ ಕೂಡ ನೆರವೇರಿದೆ. ಈ ರೀತಿ ಸಾಕಷ್ಟು ಜನ ಒಳ್ಳೆಯ ಒಂದು ಸಕಾರಾತ್ಮಕವಾದ ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ನಾವು ನಂಬಿರುವ ದೇವರು ನಮ್ಮ ಕೈ ಬಿಡಲ್ಲ ಅನ್ನೋದಕ್ಕೆ ಈ ರೀತಿಯಾದಂಥ ಕಮೆಂಟ್ಸ್ನ ನೀವು ನೋಡ್ತಾ ಇದ್ದರೆ ನಿಮಗೂ ಕೂಡ ಯಾವುದೋ ಒಂದು ಪರಿಹಾರನ ಮಾಡ್ಕೊಂಡ ಮೇಲೆ ನಮಗೆ ಅದರಿಂದ ಒಳ್ಳೆಯದಾಗುತ್ತೆ ಅನ್ನುವ ಭರವಸೆಯಿಂದ ನೀವು ಕೂಡ ನೋಡ್ತಾ ಇರ್ತೀರ. ಈಗ ಈ ಪರಿಹಾರ ಕೂಡ ಅಷ್ಟೇ ಶಕ್ತಿಯುತವಾಗಿ ಇದೆ. ವಾರಾಹಿ ದೇವಿಯ ಒಂದು ಈ ಯಂತ್ರವನ್ನು ನೀವು ಬಿಡಿಸ್ಕೊಂಡ್ರೆ ಎರಡು ಕಾರ್ಯಗಳು ಒಂದೇ ಸರಿ ಸಿದ್ಧಿಸುವಷ್ಟು ಶಕ್ತಿ ಇರೋದ್ರಿಂದ ಇದನ್ನು ತಪ್ಪಿಸದೆ ನೀವು ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಪಂಚಮಿ ಕೂಡ ತುಂಬ ವಿಶೇಷವಾಗಿದೆ. ಪಂಚಮಿ ಎಂದು ನಾವು ಮಾಡಿಕೊಳ್ಳುವ ಪರಿಹಾರಗಳಿಗೆ ನೂರಕ್ಕೆ ನೂರರಷ್ಟು ಫಲ ಕೊಡುವಷ್ಟು ಶಕ್ತಿ ತಾಯಿಗೆ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಪಂಚಮಿ ದಿನ ನೋಡಲಿಲ್ಲ, ನೋಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಮತ್ತು ನಾವು ಯಾವತ್ತು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಕೂಡ ನಿಮ್ಗೆ ಅನಿಸ್ಬೋದು ಸ್ನೇಹಿತರೆ. ಅದಕ್ಕೂ ಕೂಡ ಶುಭ ದಿನಗಳಿದೆ. ಶುಕ್ರವಾರ ಹಾಗೂ ಮಂಗಳವಾರ ವಿಶೇಷ ದಿನಗಳಾಗಿರೋದ್ರಿಂದ ಆ ದಿನಗಳಲ್ಲೂ ಕೂಡ ನೀವು ಸಂಜೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಯ ಒಳಗೆ ಈ ಒಂದು ಯಂತ್ರನ ಬಿಡಿಸಿ ಮಾಡ್ಕೊಳ್ಬಹುದು. ಈ ಒಂದು ಯಂತ್ರನ ಬಿಡಿಸುವಾಗ ಒಂದು ಅಷ್ಟು ನಿಯಮ ಇದೆ, ಅದು ಏನು ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಇಲ್ಲಿ ಚಕ್ರಸಾಲಿ ಬ್ರದರ್ ಅಂತಂದ್ಬಿಟ್ಟು, ಮೇಡಮ್ ನನಗೆ ಸಾಲ ಕುತ್ತಿಗೆ ಬಂದು ಬಿಟ್ಟಿತ್ತು, ಹಣ ಹೊಂದಿಸೋಕೆ ಬಹಳ ಪರದಾಡಿದೆ, ಅಮ್ಮನ ದಯೆಯಿಂದ ಸ್ವಲ್ಪ ಚೇತರಿಸಿಕೊಂಡಿದ್ದೀನಿ, ಇನ್ನೂ ಬಹಳ ಸಾಲ ಇದೆ, ನಂಬಿಕೆ ಇದೆ, ಅಮ್ಮನ ದಯೆಯಿಂದ ಆದಷ್ಟು ಬೇಗ ಸಾಲ ಮುಕ್ತನಾಗಿ ನಿಮಗೆ ಖುಷಿಯಾಗಿ ನಿಮಗೆ ಮಾಹಿತಿ ನೀಡುತ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಿಜ ಮೇಡಮ್, ಇವತ್ತಿನಿಂದನೇ ಮಾಡಿ ರಿಸಲ್ಟ್ ನಿಮಗೆ ತಿಳಿಸ್ತೀನಿ, thank you madam ಅಂತ ಹೇಳಿದ್ದಾರೆ. ಅಂದರೆ ಅವ್ರಿಗೆ ಸಾಲಗಳು ಅನ್ನೋದು ಜಾಸ್ತಿ ಇತ್ತಂತೆ, ಅದರಿಂದ ಸ್ವಲ್ಪ ಚೇತರಿಕೆ ಕಂಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಮಗೆ ಉಸಿರಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಪ್ರಾಬ್ಲಮ್ಸು ನಮಗೆ ಒಂದೇ ಸರಿ ಬಂದುಬಿಟ್ಟಿದೆ ಅನ್ನುವಾಗ ಸ್ವಲ್ಪನಾದರೂ ದಾರಿ ಕಾಣಿಸಿದ್ರೆ ಎಷ್ಟು ವಿಶೇಷವಾಗಿರುತ್ತೆ. ತಾಯಿ ಮೇಲೆ ನಮಗೆ ಇನ್ನಷ್ಟು ನಂಬಿಕೆ, ಆ ತಾಯಿಯ ಮೇಲೆ ನೀವು ಇಟ್ಟಿರುವ ನಂಬಿಕೆಯೇ ನಿಮ್ಮ ಕಷ್ಟಗಳನ್ನೆಲ್ಲ ಪಾರು ಮಾಡ್ತಾಳೆ ಬ್ರದರ್. ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ನಿಮಗೂ ಹಾಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಇಲ್ಲಿ ನಾನು ನೋಡಿಸ್ತಾ ಇರುವ ಯಂತ್ರನ ನೀವು ನೋಡಬಹುದು. ಇದನ್ನ ನಾವು ಒಂದು ಬಿಳಿ ಹಾಳೆನ ತಗೊಂಡು ಒಂದು red pen, red sketch, red marker ಯಾವುದಾದ್ರೂ ನೀವು ತಗೊಳ್ಬಹುದು ಸ್ನೇಹಿತರೆ. ಅದನ್ನು ಇಲ್ಲಿ ನೋಡಿಸಿದ್ದೀನಿ. ನಾಲ್ಕು ಬಾಕ್ಸ್ ಬರೋ ಥರ ನಾವು ಈ ಸಂಖ್ಯೆಗಳನ್ನ ಬರ್ಕೊಳ್ಬೇಕು. ಸಂಖ್ಯೆಗಳನ್ನ ಬರ್ಕೊಂಡು ನೋಡಿ ನಾಲ್ಕು ಕಡೆ ನಮಗೆ ಶ್ರೀಮ್ ಅಂತ ಬರ್ಕೊಳ್ಬೇಕಾಗುತ್ತೆ. ಈ ಶ್ರೀಮ್ ಅನ್ನುವ ಅಕ್ಷರ ತುಂಬ ಒಂದು ಒಂದು ಮಂತ್ರ ಆಗಿರೋದ್ರಿಂದ ನಿಧಾನಕ್ಕೆ ನೀವು ಶ್ರೀಮ್ ಅಂತ ಹೇಳ್ಕೊಳ್ತಾ ನಿಮ್ಮ ಕೋರಿಕೆ ಏನೇ ಇರಬಹುದು, ನಿಮ್ಮ ಕಷ್ಟ ಏನೇ ಇರಬಹುದು, ಯಾವುದೇ ಆಗಿರಬಹುದು ಸ್ನೇಹಿತರೆ, ತುಂಬ ಜನಕ್ಕೆ ಲೈಫಲ್ಲಿ ನಾವು ಏನಾದರೂ ಒಂದು ಸಕ್ಸಸ್ ಕಾಣಲೇಬೇಕು ಅನ್ನೋರು ತುಂಬ ವಿದ್ಯಾಭ್ಯಾಸ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ ಸಾಕಷ್ಟು ಕಾದ್ಕೊಂಡಿರ್ತಾರೆ ಸ್ನೇಹಿತರೆ. ಅವರು ಕೂಡ ಈ ಒಂದು ಪರಿಹಾರನ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಓದಿದ್ದೀವಿ, ನಮಗೆ ಒಳ್ಳೆಯ ಕೆಲಸ ಸಿಕ್ಕಿದ್ರೆ ನಮ್ಮ ಲೈಫ್ನ ಸೆಟ್ಲ್ ಮಾಡ್ಕೊಳ್ಬಹುದು ಅಂತ ನಿರೀಕ್ಷೆಯಲ್ಲಿರ್ತಾರೆ, ಅವರು ಕೂಡ ಮಾಡ್ಕೊಳ್ಬಹುದು. ಹಾಗೆ ನಾವು ಮದುವೆ ಏಜ್ಗೆ ಬಂದಿದ್ದೀವಿ, ನಮಗೆ ಒಳ್ಳೆಯ ಒಂದು ಹುಡುಗ ಬೇಕು, ಹುಡುಗಿ ಬೇಕು, ಈ ರೀತಿ ಮದುವೆ ಮಾಡ್ಕೊಳ್ಳೋದಕ್ಕೆ ಏನಾದರೂ ನೀವು ತಯಾರಿ ನಡೆಸ್ತಾ ಇದ್ದರೆ ನಿಮ್ಮ ಜೀವನ ಸಂಗಾತಿಯಾಗಿ ಒಳ್ಳೆಯವರು ನಿಮ್ಮ ಜೀವನಕ್ಕೆ ಬಂದರೆ ನಿಮ್ಮ ಜೀವನ ಇನ್ನಷ್ಟು ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೂ ಕೂಡ ನೀವು ಈ ಪ್ರಯತ್ನ ಪಟ್ಕೊಳ್ಬಹುದು. ನಾವು ಒಂದು ಬಾಡಿಗೆ ಮನೆಯಲ್ಲಿದ್ದೀವಿ ಮೇಡಮ್, ಸ್ವಲ್ಪ ನಮ್ಮದೇ ಆದಂಥ ಒಂದು ಸ್ವಂತ ಮನೆ ಬೇಕಾಗಿದೆ ಅಂತ ಕನಸು ಕಾಣೋರು ಕೂಡ ತುಂಬ ಜನ ಇದ್ದಾರೆ. ಅವರು ಕೂಡ ಈ ಇದನ್ನ ಮಾಡ್ಕೊಳ್ಬಹುದು. ನಾವು ಸಣ್ಣ ಪುಟ್ಟದಾಗಿ ವ್ಯಾಪಾರ ಮಾಡ್ತಾಯಿದ್ದೀವಿ ಅನ್ನೋರಾದರೆ ವ್ಯಾಪಾರದ ಸ್ಥಳದಲ್ಲೂ ಇಟ್ಕೊಳ್ಬಹುದು, ದೇವರ ಮನೆಯಲ್ಲಾದರೂ ಇಡಬಹುದು, ನಮ್ಮ ಪರ್ಸಲ್ಲಾದರೂ ಇಟ್ಕೊಳ್ಬಹುದು. ನೀವು ಎಲ್ಲೇ ಇಟ್ಕೊಳ್ಬಹುದು, ಯಾವ ಕಾರ್ಯಕ್ಕಾದ್ರೂ ಇದನ್ನ ಮಾಡ್ಕೊಳ್ಬಹುದು ಸ್ನೇಹಿತರೆ. ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಪೇರೆಂಟ್ಸ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ನಮ್ಮ ಪ್ರೀತಿ ಪಾತ್ರರು ಯಾರಾದರೂ ಇದ್ದರೆ ಅವ್ರಿಗೆ ತುಂಬ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಇಲ್ಲಾಂದರೆ ಅವ್ರಿಗೆ ಹಣಕಾಸಿನ ಸಮಸ್ಯೆ ಕಾಡ್ತಾ ಇದೆ, ಅವ್ರಿಗೋಸ್ಕರ ನಾವು ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ನಮ್ಮವರಿಗೋಸ್ಕರ ಒಳ್ಳೆಯದನ್ನು ಬಯಸಿ ನಾವು ಮಾಡೋದ್ರಿಂದ ಆ ತಾಯಿ ಕಡೆಯಿಂದ ಆಶೀರ್ವಾದ ಕೂಡ ಸಿಗುತ್ತೆ. ಯಾರಿಗೇ ಆಗಲಿ ನಾವು ಕೇಡನ್ನು ಬಯಸ್ತಾ ಇಲ್ಲ, ಇಲ್ಲಿ ಎಲ್ಲ ಒಳ್ಳೆಯದನ್ನೇ ಬಯಸೋದ್ರಿಂದ ನಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಕೂಡ ಈ ಯಂತ್ರನ ಮಾಡಬಹುದು. ನೀವು ನೋಡಿ ಬಾಕ್ಸಲ್ಲಿ ತೋರಿಸಿದ್ದೀನಿ, ನೀವು ಆ ಸಂಖ್ಯೆಗಳನ್ನ ಬರೆದುಬಿಟ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡೋದಾದರೆ ಸಂಜೆ ನಮಗೆ ಐದೂವರೆವರೆಗೂ ಇರೋದ್ರಿಂದ ನೀವು ಮಾಡ್ಕೊಳ್ಬಹುದು. ಈ ದಿನ ನಿಮ್ಗೆ ಆಗಲಿಲ್ಲ ಅಂತಂದರೆ ಮಂಗಳವಾರ ಹಾಗೂ ಶುಕ್ರವಾರ ಸಂಜೆ ಸಮಯ ತಿಳಿಸಿದ್ದೀನಿ ಸ್ನೇಹಿತರೆ. ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ನೀವು ಪೂಜೆ ಯಥಾವತ್ತಾಗಿ ನೀವು ಪ್ರತಿನಿತ್ಯ ಮಾಡುವ ರೀತಿಯಲ್ಲೇ ಪೂಜೆನ ಮಾಡಿ. ಹಾಗೂ ಆ ಯಂತ್ರನ ನೀವೇನಾದರೂ ಬೀಜಾಕ್ಷರಗಳು ಬರೆಯೋದಕ್ಕೆ ಒಂದು ಬುಕ್ ಏನಾದರೂ ಇಟ್ಕೊಂಡಿದ್ರೆ ಅದರಲ್ಲೇ ಬರಿತೀವಿ ಅನ್ನೋದಾದರೂ ಇನ್ನೂ ಸಂತೋಷ. ಅದರಲ್ಲೇ ಬರೆದುಬಿಟ್ಟು ದೇವ್ರ ಮನೆಯಲ್ಲೇ ನೀವು ಇಟ್ಟುಬಿಡಬಹುದು. ನೀವು ಇಲ್ಲಾಂದರೆ ನಾವು ಪರ್ಸಲ್ಲಿ ಇಟ್ಕೊಳ್ತೀವಿ, ವ್ಯಾಪಾರದ ಸ್ಥಳದಲ್ಲಿ ಇಟ್ಕೊಳ್ತೀವಿ, ಅದು ನಿಮ್ಮಿಷ್ಟ, ಎಲ್ಲಿ ಬೇಕಾದ್ರೂ ಇಟ್ಕೊಳ್ಬಹುದು. ಇದನ್ನ ನಾವು ತುಂಬ ವಿಶೇಷವಾಗಿ ತುಂಬ ಶಕ್ತಿಯುತವಾಗಿ ಇರುವ ಯಂತ್ರ ಆಗಿರೋದ್ರಿಂದ ಇದನ್ನ ನಾವು ಬಿಡಿಸುವಾಗ ಇದನ್ನು ಪ್ರಾರಂಭ ಮಾಡಿದ ದಿನ ಆ ದಿನ ನೀವು ನಾನ್ ವೆಜ್ ತಿನ್ನೋದಕ್ಕೆ ಹೋಗಬೇಡಿ. ಹಾಗೆ ಹೆಣ್ಣು ಮಕ್ಕಳಾದರೆ ಪೀರಿಯಡ್ಸ್ ಆಗಿದ್ದರೆ ಇದನ್ನು ಯಾವುದೇ ಕಾರಣಕ್ಕೂ ಆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಫೈವ್ ಡೇಸ್ ಆದಮೇಲೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಾವು ವಿಶೇಷ ದಿನಗಳನ್ನ ಅಂತ ಯಾಕೆ ಆಯ್ಕೆ ಮಾಡ್ಕೊಳ್ತೀವಿ ಅಂದರೆ, ಆ ದಿನಗಳಲ್ಲಿ ಪ್ರಕೃತಿಯಲ್ಲಿ ಕೂಡ ತುಂಬ ವಿಶೇಷ ಶಕ್ತಿಗಳಿರುತ್ತೆ, ನಮಗೂ ಕೂಡ ಒಳ್ಳೆಯದಾಗುತ್ತೆ. ಆ ದಿನಗಳು ಬಿಟ್ಟು ಬೇರೆ ದಿನಗಳಲ್ಲೂ ಮಾಡಿಕೊಂಡ್ರೆ ರಿಸಲ್ಟು ಚೆನ್ನಾಗೇ ಇರುತ್ತೆ. ಆದರೆ ವಿಶೇಷ ದಿನಗಳಿಗಿಂತ ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ದಿನಗಳನ್ನ ನೀವು ಆಯ್ಕೆ ಮಾಡಿಕೊಂಡು ಆ ದಿನಗಳಲ್ಲೇ ಮಾಡ್ಕೊಳ್ಳಿ. ಬಹುದಿನಗಳ ಕೋರಿಕೆ, ಕನಸು ಎಲ್ಲನೂ ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಸುಸಂದರ್ಭ ಅಂತ ಹೇಳಬಹುದು ಈ ಯಂತ್ರನ. ಮತ್ತು ನೀವು ತಿಂಗಳಿಗೊಮ್ಮೆ ನೀವು ಯಾವತ್ತಾದರೂ ಒಂದು ಶುಕ್ರವಾರ ಬದಲ ಏನಾದರೂ ಪ್ರಾರಂಭ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ಇದನ್ನು ಬದಲಾಯಿಸ್ಕೊಳ್ಬಹುದು. ಇದನ್ನು ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಹಾಕೋದು ಅಷ್ಟೇ ಇದನ್ನು. ಮತ್ತು ನೀವು ಪ್ರಾರಂಭ ಮಾಡಬೇಕು ಅಂದರೆ ಹೊಸದಾಗಿ ಬರ್ಕೊಂಡು ಈ ಸಂಖ್ಯೆಗಳನ್ನ ಬರೆದು ನಿಮ್ಮ ಕೋರಿಕೆ ಬೇರೆ ಒಂದು ನೆರವೇರಿದ ಮೇಲೆ ಇನ್ನೊಂದು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಬೇಡಿಕೆನ ಕೇಳ್ಕೊಂಡಿರ್ತೀರ, ಆ ಯಂತ್ರನ ಅಲ್ಲಿವರೆಗೂ ಇಟ್ಕೊಳ್ಳಿ. ಅದು ನಿಮಗೆ ನೆರವೇರಿದೆ ಅಂತಂದ ಮೇಲೆ ಅದನ್ನು ತೆಗೆದುಬಿಟ್ಟು ಮತ್ತೊಮ್ಮೆ ಇನ್ನೊಂದು ಕೋರಿಕೆ, ಇನ್ನೊಂದು ಕಷ್ಟ ಏನೇ ಇರಬಹುದು ಅದನ್ನು ಬರ್ಕೊಳ್ತಾ ಇನ್ನೊಂದು ಪ್ರಾರಂಭ ಮಾಡಿ. ಒಂದಾದ ಮೇಲೆ ಒಂದು ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಎರಡು ಕೋರಿಕೆಗಳನ್ನ, ಎರಡು ಕಷ್ಟಗಳು ಏನೇ ಇರಬಹುದು, ಎರಡೂ ನೀವು ಕೇಳ್ಕೊಳ್ಬಹುದು. ಈ ಒಂದು ಯಂತ್ರದ ಪರಿಹಾರ ಮಾಡಿಕೊಳ್ಳುವಾಗ ಎರಡು ಕಾರ್ಯಗಳು ನಮಗೆ ಸಿದ್ಧಿಸುವಷ್ಟು ಶಕ್ತಿ ಇರೋದ್ರಿಂದ ಇದನ್ನು ನೀವು ಬಿಡಿಸ್ಕೊಳ್ಳಿ ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.